ನಮಸ್ಕಾರ ರೈತ ಮಿತ್ರರೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ John Deere five zero four two D tractor ಮಾರಾಟಕ್ಕಿರುವಂಥದ್ದು. ನೀವು ಇನ್ನೂ ನಮ್ಮ ಚಾನಲ್ನ ಮೊದಲ ಬಾರಿಗೆ ವೀಕ್ಷಣೆ ಮಾಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ರೈತ ಬಾಂಧವರೇ. ಬನ್ನಿ ರೈತ ಬಾಂಧವರೇ, ಈ ಒಂದು ಟ್ರ್ಯಾಕ್ಟರ್ನ ಸಂಪೂರ್ಣವಾದ ಮಾರಾಟವಾದ ಮಾಹಿತಿಯನ್ನು ತಿಳಿತು ಹೋಗೋಣ. ನೀವೇನು ವಿಡಿಯೋದಲ್ಲಿ ನೋಡುತ್ತಿರುವ ರೈತ ಬಾಂಧವರ tractor John Deere five zero four two D T D series ಗಾಡಿ. ಈ ಒಂದು ಗಾಡಿ ನಲವತ್ತೆರಡು ಎಚ್ ಪಿ ಹಾರ್ಸ್ ಪವರನ್ನು ಹೊಂದಿದೆ. ಈ ಒಂದು ಗಾಡಿ ಈ ಸಿಂಗಲ್ ಓನರಲ್ಲಿ ರನ್ನಿಂಗ್ ಇದೆ. ಏನು ನೋಡುತ್ತಿರುವ ವೀಕ್ಷಕರೇ, ಇದೇ ಟ್ರ್ಯಾಕ್ಟರ್ ಮಾರಾಟಕ್ಕಿರುವಂಥದ್ದು. ಸಿಂಗಲ್ ಓನರಲ್ಲಿ ರನ್ನಿಂಗ್ ಇದೆ. ಟೈರು ಒಂದು ಐವತ್ತು ಪರ್ಸೆಂಟ್ ಇದೆ ಬಟಂಗಾಲಿ, ಮತ್ತು ಫ್ರಂಟ್ ವೀಲ್ ಒಂದು ಅರವತ್ತು ಪರ್ಸೆಂಟ್ ಇವೆ. ಇನ್ನು ಇದೇ ಟ್ರ್ಯಾಕ್ಟರ್ ಒಂದು ಗಾಡಿ ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೆರಡು. ಈ ಒಂದು ಮಾಡಲ್ ಎರಡು ಸಾವಿರದ ಇಪ್ಪತ್ತೆರಡು. ಈ ಒಂದು ಗಾಡಿ ಕೆ ಎ ಸೆವೆಂಟೀನ್ ದಾವಣಗೆರೆ ಲೊಕೇಶನ್ನಲ್ಲಿ ಇದೆ. ಈ ಒಂದು ಗಾಡಿಯ ರನ್ನಿಂಗ್ ಅವರ್ ಬಂದ್ಬಿಟ್ಟು ರೈತ ಬಾಂಧವರೇ, ಎರಡು ಸಾವಿರದ ತೊಂಬತ್ತೊಂದು ಗಂಟೆ ಮಾತ್ರ ರನ್ನಿಂಗ್ ಆಗಿರೋದು. ಈ ಒಂದು ಗಾಡಿ ಈ power pro power pro V three ಸೀರೀಸನ್ನು ಹೊಂದಿದೆ. ಇವೇನು ನೋಡ್ತಿದ್ದಾರೋ ರೋಟೋವೇಟ್ರ್ ಗೇರ್. ಈ ಒಂದು ಗಾಡಿ ಸಿಂಗಲ್ ಡ್ರ single dri owner with driver use ಮಾಡಿರ್ತಕ್ಕಂಥದ್ದು. ಇವೇನು ವಿಡಿಯೋದಲ್ಲಿ ನೋಡ್ತಿರೋ ಇದು tractor John Deere five zero forty two ಗಾಡಿ. ಈ ಒಂದು ಗಾಡಿ ಗುಡ್ ಕಂಡೀಷನಲ್ಲಿದೆ ಅಂತ ಮಾಲೀಕರು ಹೇಳಿದ್ದಾರೆ. ಈ ಒಂದು ಗಾಡಿಯಲ್ಲಿ ಏನಪ್ಪ ಅಂದರೆ ವುಡ್ ಇದೆ ವುಡ್ ಇದೆ ಮತ್ತು ಮುಂದೆ ಫ್ರಂಟ್ ಬಂಪರ್ ಇದೆ. ಈ ಒಂದು ಗಾಡಿ ಪವರ್ ಸ್ಟೇರಿಂಗ್ ವಿತ್ ಆಯಿಲ್ ಬ್ರೇಕನ್ನು ಹೊಂದಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಈ ವಿಡಿಯೋ ಟೈಟಲ್ ಕೆಳಗಡೆ ಮಾಲೀಕರ ನಂಬರನ್ನು ಹಾಕಿರ್ತೇನೆ, ಕಾಲ್ ಮಾಡಿ ಖರೀದಿ ಮಾಡಿ ರೈತ ಬಾಂಧವರೇ. ಹಾಗೂ ಈ ಒಂದು ಗಾಡಿಯ ಬೆಲೆ ಬಂದು ರೈತ ಬಾಂಧವರೇ, ಮಾಲೀಕ್ ಮಾಲೀಕರು ಐದು ಲಕ್ಷದ ಐವತ್ತು ಸಾವಿರ ಹೇಳುತ್ತಿದ್ದಾರೆ. ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಳ್ಳುತ್ತೇನೆ, ಕುಳಿತುಕೊಂಡು ಮಾತನಾಡುವಾಗ ಹೆಚ್ಚು ಕಡಿಮೆ ಮಾಡುತ್ತೇನೆ ಎಂದು ಮಾಲೀಕರು ಹೇಳಿದ್ದಾರೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ.